ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಬುದ್ಧನ ಉಪದೇಶಗಳನ್ನು ತಿಳಿದುಕೊಳ್ಳಲೇಬೇಕು. ಜೀವನದಲ್ಲಿ ಒಮ್ಮೆಯಾದರೂ ಬುದ್ಧನ ಉಪದೇಶವನ್ನು ನಾವು ಅಳವಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಹಾಗಾದರೆ ಗೌತಮ ಬುದ್ಧನ ಜೀವನ ಉಪದೇಶವನ್ನು ವಿವರಿಸುವ ಚಿಕ್ಕ ಪ್ರೇರಣಾದಾಯಕ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಒಮ್ಮೆ ಒಂದು ದಿನ ಒಬ್ಬ ವ್ಯಕ್ತಿ ಬುದ್ಧನ ಬಳಿ ಬರ್ತಾನೆ. ಅವನ ಮೇಲೆ ನಿಂದನೆ ಮಾಡ್ತಾನೆ. ಬಹಳಷ್ಟು ನಿಂದನೆ ಮಾಡಿದ ನಂತರ ಬುದ್ಧನನ್ನು ಕೇಳ್ತಾನೆ, ನಾನಿಷ್ಟೊಂದು ನಿಂದನೆಯನ್ನು ಮಾಡಿದರೂ ನೀನು ಶಾಂತವಾಗೇ ಇದ್ದೀಯಲ್ಲ, ನೀನು ಏಕೆ ಉತ್ತರವನ್ನು ಕೊಡ್ತಾ ಇಲ್ಲ ಅಂತ. ಆಗ ಬುದ್ಧ ಹಿತವಾಗಿ ಉತ್ತರಿಸ್ತಾನೆ, ನೀನು ನನಗೆ ಒಂದು ಉಡುಗೊರೆಯನ್ನು ಕೊಡ್ತೀಯ, ಆಗ ನಾನು ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರಿದೆ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ ನನಗೇ ಸೇರುತ್ತೆ ಎಂದನು. ಬುದ್ಧ ಹೇಳ್ತಾನೆ, ಹಾಗಾದರೆ ಈಗ ನಿನ್ನ ಕೋಪ, ನಿನ್ನ ನಿಂದನೆ ನಿನಗೇ ಸೇರಿದೆ ಅಂತ. ಹಾಗಾದರೆ ಇದರಿಂದ ನಾವು ತಿಳಿದುಕೊಳ್ಳಲೇಬೇಕಾದ ಸಂದೇಶವೇನು ಸ್ನೇಹಿತರೆ? ಕೋಪವನ್ನು ಹಿಡಿದಿಟ್ಟುಕೊಳ್ಳುವವನೇ ಅದರಿಂದ ಸುಡುತ್ತಾನೆ ಅಂತ. ಮತ್ತೊಮ್ಮೆ ಒಬ್ಬ ಶಿಷ್ಯ ಬುದ್ಧನನ್ನು ಕೇಳ್ತಾನೆ, ಗುರುಗಳೇ, ನಾನು ಹೇಗೆ ನನ್ನ ಆತ್ಮವನ್ನು ಕಾಣಬಹುದು ಅಂತ. ಆಗ ಬುದ್ಧ ನಗು ನಗುತ್ತಾನೆ ಹೇಳ್ತಾನೆ, ನೀರಿನಂತಹ ಮನಸ್ಸಿರಲಿ, ಶಾಂತವಾದಾಗ ಅದು ಎಲ್ಲವನ್ನ ಸ್ಪಷ್ಟವಾಗಿ ತೋರಿಸುತ್ತದೆ ಅಂತ. ಇದರರ್ಥ ಮನಸ್ಸು ಶಾಂತವಾಗಿದ್ದಾಗ ಮಾತ್ರ ನಾವು ನಿಜವಾದ ಸತ್ಯವನ್ನು ಕಾಣಬಹುದು. ಹೀಗೆ ಒಬ್ಬ ತಾಯಿ ತನ್ನ ಮಗು ಸತ್ತು ಹೋದಾಗ ಬುದ್ಧನ ಬಳಿ ಬರ್ತಾನೆ. ನನ್ನ ಮಗುವನ್ನು ಬದುಕಿಸು ಅಂತ ಕೇಳ್ತಾಳೆ. ಬುದ್ಧನು ಹೇಳ್ತಾನೆ, ಹೌದು, ನೀನು ಊರಿನಲ್ಲಿ ಒಂದು ಮನೆಗೆ ಹೋಗಿ ಸತ್ತು ಹೋಗದ ಯಾರಾದರೂ ಇರುವ ಮನೆಯಿಂದ ಒಂದು ಸಾಸಿವೆ ಕಾಳನ್ನು ತಂದುಕೊಡು. ಹೀಗೆಂದ ಕೂಡಲೇ ಆ ಮಹಿಳೆ ಎಲ್ಲೆಡೆ ಸಾಸಿವೆಯನ್ನು ಹುಡುಕ್ತಾಳೆ. ಆದರೆ ಪ್ರತಿಯೊಂದು ಮನೆಯಲ್ಲೂ ಯಾರಾದರೂ ಸತ್ತಿರ್ತಾರೆ. ಅವಳು ಪುನಃ ಬುದ್ಧನ ಬಳಿ ಹಿಂದಿರುಗಿ ಕಣ್ಣೀರು ಹಾಕುತ್ತಾ ಹೇಳ್ತಾಳೆ, ಗುರುಗಳೇ, ಮರಣವು ಎಲ್ಲರಿಗೂ ಅನಿವಾರ್ಯ, ನನಗೆ ಇದು ತಿಳಿಯುವುದು ತಡವಾಯಿತು, ಕ್ಷಮಿಸಿ ಎಂದು. ಇದರ ಪಾಠ ಜೀವ ಮತ್ತು ಮರಣ ನೈಸರ್ಗಿಕ ಪ್ರಕ್ರಿಯೆ, ಸ್ವೀಕಾರವೇ ಶಾಂತಿಗೆ ದಾರಿ ಎಂದು. ಹೀಗೆ ಬುದ್ಧ ಹೇಳ್ತಾರೆ, ಒಂದು ಬಾಣ ನಮ್ಮನ್ನು ನೋವು ಕೊಡುತ್ತೆ, ಅದು ಜೀವನದ ಕಷ್ಟ. ಎರಡನೇ ಬಾಣವನ್ನು ನಾವು ತಾವೇ ಹೊಡೆಯುತ್ತೇವೆ, ಅದು ನಮ್ಮ ಪ್ರತಿಕ್ರಿಯೆ, ಅಸಹನೆ, ಕೋಪ. ನಾವು ಮೊದಲ ಬಾಣವನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ, ಆದರೆ ಎರಡನೇ ಬಾಣವನ್ನು ತಪ್ಪಿಸಬಹುದು ಅಂತ. ಹೀಗೆ ಒಮ್ಮೆ ಬುದ್ಧನು ಊರಿನಲ್ಲಿ ನಡೆಯುತ್ತಿದ್ದಾಗ ಮಕ್ಕಳು ಕಲ್ಲು ಎಸೆದರು. ಶಿಷ್ಯರು ಕೋಪಗೊಳ್ತಾರೆ. ಆದರೆ ಬುದ್ಧ ಮಾತ್ರ ನಗುತ್ತಾ ಹೇಳ್ತಾನೆ, ಅವರು ಅಜ್ಞಾನಿಗಳು, ಕೋಪದಿಂದ ಅಲ್ಲ ಕರುಣೆಯಿಂದ ಪ್ರತಿಕ್ರಿಯಿಸೋಣ ಅಂತ.
ಇದರಿಂದ ನಾವು ತಿಳಿಯಬೇಕಿದ್ದು ಕರುಣೆ ಮತ್ತು ಶಾಂತಿ ಕೋಪಕ್ಕಿಂತ ಶಕ್ತಿಶಾಲಿ ಅಂತ. ಸ್ನೇಹಿತರೆ, ಬುದ್ಧನ ಜೀವನೋಪದೇಶವನ್ನು ಎಷ್ಟು ತಿಳಿದರೂ ಸಾಧ್ಯವಿಲ್ಲ. ಭಗವಾನ್ ಬುದ್ಧ ಶಿಷ್ಯರಿಗೆ ಧರ್ಮೋಪದೇಶವನ್ನು ನೀಡಲು ಬಂದಿರ್ತಾರೆ. ಅವರ ಕೈಯಲ್ಲಿ ಸುಂದರವಾದ ಕರವಸ್ತ್ರವಿತ್ತು. ಅಂದರೆ ನಾವೀಗ ಕರಿತೀವಲ್ಲ ಕರ್ಚೀಫ್ ಅಂತ. ಕಾಯುತ್ತಿದ್ದ ಸಾವಿರಾರು ಶಿಷ್ಯರು ಆ ಕರವಸ್ತ್ರವನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಏಕೆಂದರೆ ಭಗವಂತನನ್ನು ಕೈಯಲ್ಲಿ ಏನನ್ನಾದರೂ ಹಿಡಿದು ನೋಡುವುದು ಅಸಾಮಾನ್ಯ. ಭಗವಾನ್ ಬುದ್ಧ ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡ್ತಾ ಇದ್ದಾಗ ಅವನು ಕರವಸ್ತ್ರಕ್ಕೆ ಗಂಟುಗಳನ್ನು ಕಟ್ಟಲು ಪ್ರಾರಂಭಿಸ್ತಾರೆ. ಎಲ್ಲರೂ ಬುದ್ಧನನ್ನೇ ನಿರೀಕ್ಷೆಯಿಂದ ನೋಡ್ತಾ ಇರ್ತಾರೆ. ಆ ಕರವಸ್ತ್ರದಲ್ಲಿ ನಾಲ್ಕೈದು ಗಂಟುಗಳನ್ನು ಕಟ್ಟಿದ ನಂತರ ಅವರು ಅದನ್ನು ಅಲ್ಲಿ ನೆರೆದಿದ್ದ ಎಲ್ಲರಿಗೂ ತೋರಿಸಿ, ಇದು ನಾನು ಮೊದಲು ತಂದಿದ್ದ ಕರವಸ್ತ್ರವೇ ಅಥವಾ ಏನಾದರೂ ವ್ಯತ್ಯಾಸವಿದೆಯೇ ಎಂದು ಕೇಳ್ತಾರೆ. ಆಗ ಶಿಷ್ಯರಲ್ಲಿ ಒಬ್ಬ, ಪ್ರಭು, ಕರವಸ್ತ್ರ ಹಾಗೇ ಇದೆ ಅಲ್ವಾ, ಆದರೆ ಅದರ ಸ್ಥಿತಿ ಮಾತ್ರ ಬದಲಾಗಿದೆ ಅಂತಾನೆ. ಆಗ ಬುದ್ಧ, ಸರಿ, ಆದರೆ ನಾನು ಬಯಸಿದರೆ ಕರವಸ್ತ್ರದ ಸ್ಥಿತಿಯನ್ನು ಅದರ ಮೂಲ ರೂಪಕ್ಕೆ ತರಲು ನನಗೆ ಸಾಧ್ಯವಿದೆಯಾ ಅಂತ ಕೇಳ್ತಾರೆ. ಆಗ ಮತ್ತೊಬ್ಬ ಶಿಷ್ಯ, ಪ್ರಭು, ಅದು ಸಾಧ್ಯ, ಆದರೆ ನೀವು ಕರವಸ್ತ್ರದ ಎಲ್ಲ ಗಂಟುಗಳನ್ನು ಬಿಚ್ಚಬೇಕಾಗುತ್ತದೆ ಅಂತ ಉತ್ತರವನ್ನು ಕೊಡ್ತಾನೆ. ಆಗ ಭಗವಾನ್ ಬುದ್ಧ ಹೇಳ್ತಾರೆ, ನೀವು ಗಂಟುಗಳನ್ನು ಹೇಗೆ ಬಿಚ್ಚುತ್ತೀರಿ? ಕರವಸ್ತ್ರವನ್ನು ಎಳೆಯುವುದರಿಂದ ಗಂಟುಗಳು ಬಿಚ್ಚಲ್ಪಡುತ್ತವಾ ಅಂತ ಕೇಳ್ತಾರೆ. ಆಗ ಮತ್ತೊಬ್ಬೆ ಮತ್ತೊಬ್ಬ ಶಿಷ್ಯ, ಪ್ರಭು, ನಾವು ಎಚ್ಚರಿಕೆಯಿಂದ ಗಮನಿಸಿ ಗಂಟುಗಳು ಹೇಗೆ ಕಟ್ಟಲ್ಪಟ್ಟಿವೆಯೋ ಎಂಬುದನ್ನು ನಿಖರವಾಗಿ ಲೆಕ್ಕಾಚಾರ ಮಾಡಿ ಗಂಟುಗಳನ್ನು ಬಿಚ್ಚೋದು ಸುಲಭವಾಗುತ್ತೆ. ಆದರೆ ನಮಗೆ ಅದು ತಿಳಿದಿಲ್ಲದಿದ್ದರೆ ಕರವಸ್ತ್ರವನ್ನು ಎಳೆಯುವ ಮೂಲಕ ನಾವು ಗಂಟುಗಳನ್ನು ಬಿಗಿಗೊಳಿಸಬಹುದು ಅಂತ ಉತ್ತರವನ್ನು ಕೊಡ್ತಾನೆ. ಆಗ ಭಗವಾನ್ ಬುದ್ಧ ವಿವರಿಸ್ತಾರೆ, ನಿಖರವಾಗಿ ನಾವು ಅನೇಕ ಬಾರಿ ನಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ವಾದವನ್ನು ಮಾಡ್ತಾ ಇರ್ತೀವಿ, ಜಗಳವನ್ನು ಆಡ್ತೀವಿ. ನಾವು ಮಾತ್ರ ಸರಿ ಒತ್ತಾಯಿಸಿದರೆ ಗಂಟುಗಳು ಬಿಗಿಯಾಗುತ್ತವೆ ಮತ್ತು ಅದು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ವಿಭಜನೆ ಅಂದರೆ ಭೇದ ಉಂಟು ಮಾಡುತ್ತವೆ. ಆ ಗಂಟುಗಳನ್ನು ಬಿಚ್ಚುವಾಗ ಬುದ್ಧನು ವಿವರಿಸ್ತಾನೆ, ನಾವು ಗಂಟುಗಳ ಹಿಂದಿನ ಕಾರಣವನ್ನು ವಿಶ್ಲೇಷಿಸಿದರೆ ಇನ್ನೊಬ್ಬ ವ್ಯಕ್ತಿಯಿಂದ ಏನನ್ನೂ ನಿರೀಕ್ಷಿಸದೆ ಗಂಟುಗಳು ಮೂಲ ಕಾರಣವನ್ನು ತೆಗೆದುಹಾಕಲು ಪ್ರಯತ್ನಿಸಿದರೆ ಆಗ ನಾವು ಎಲ್ಲ ಗಂಟುಗಳನ್ನು ಸುಲಭವಾಗಿ ಬಿಚ್ಚಬಹುದು. ಈ ಕರವಸ್ತ್ರದಂತೆಯೇ ಸಂಬಂಧಗಳು ಕೂಡ ಸುಗಮವಾಗುತ್ತವೆ. ಸಂಬಂಧಗಳ ಮಧ್ಯೆ ನಾನು, ನನ್ನದು, ಆಸೆ, ನಾನೇ ಹೆಚ್ಚು, ನನ್ನದೇ ಶ್ರೇಷ್ಠ, ನನ್ನಿಂದಾನೇ ನನ್ನ ಮಾತೆ ನಡೆಯಬೇಕು. ಈ ಎಲ್ಲ ಒಂದು ಆಸೆ ಆಕಾಂಕ್ಷೆಗಳನ್ನು ಹೊರಗಿಟ್ಟು ಸಂಬಂಧದಲ್ಲಿ ಎಲ್ಲರೂ ಒಂದು, ನನ್ನವರು, ನನ್ನಂತೆ ಅವರು ಕೂಡ ಎಂಬ ಮನೋಭಾವನೆಯನ್ನು ಬೆಳೆಸಿಕೊಂಡಾಗ ಯಾವುದೇ ಬಿರುಕಾಗಲಿ ಗಂಟಾಗಲಿ ಉಂಟಾಗೋದಿಲ್ಲ. ಹಾಗಾದರೆ ಸ್ನೇಹಿತರೆ, ನಮ್ಮ ಪೋಷಕರು, ಸ್ನೇಹಿತರು, ಶಿಕ್ಷಕರಿಂದ ನಾವು ಏನನ್ನು ನಿರೀಕ್ಷಿಸುತ್ತೇವೆ? ನಮ್ಮೊಳಗೆ ಪರಿಶೀಲಿಸೋಣ, ಆತ್ಮಾವಲೋಕನವನ್ನು ಮಾಡಿಕೊಳ್ಳೋಣ. ಅವು ಜಗಳಗಳು ಮತ್ತು ವಾದಗಳಿಗೆ ಕಾರಣವಾಗೋದಿಲ್ವಾ? ಖಂಡಿತ ಹಾಗೆ ಮಾಡುತ್ತೆ. ಆದ್ದರಿಂದ ನಾವು ಇತರರಿಗೆ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳೋದ್ರಲ್ಲಿ ಪ್ರಯತ್ನಿಸೋಣ, ನಮ್ಮಲ್ಲಿರುವುದರಲ್ಲಿ ಸಂತೋಷವಾಗಿರೋಣ, ಇತರರನ್ನು ಸಹ ಸಂತೋಷಪಡಿಸೋಣ. ಏನಂತೀರಾ? ಧನ್ಯವಾದಗಳು.